Hi friends, welcome back to my channel Teju Thrive. So ನಾನು ನನ್ನ ಮಗಳು ಹೊರಗಡೆ ಹೋಗ್ತಾಯಿದ್ವಿ. ಸೊ ಅಂದ್ಕೊಂಡೆ ಓಕೆ ನಾನು ವೀಡಿಯೋ ಮಾಡೋಣ, ಸೊ that ಎಲ್ಲರಿಗೂ ಶೇರ್ ಮಾಡ್ಬೋದು ಅಂತ. ಸೊ ನಾವು ಯಲಹಂಕಲ್ಲಿ ಇದ್ವಿ. ಯಲಹಂಕಲ್ಲಿ ನ್ಯೂಟೌನ್ ಹೋಗ್ತಾಯಿದ್ವಿ. ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ I will show you upcoming. ನೋಡಿ, ನನ್ನ ಮಗಳು ಹೊರಗಡೆ ಎಲ್ಲ ತೋರಿಸ್ತಾ ಇದ್ಲು. ಅವಳು ಕೂತ್ಕೊ ಅಂತಂದರೆ ಕೂತ್ಕೊಂಡಿರ, ಸ್ಕೂಲ್ ವ್ಯಾನ್ ಹೋಗ್ತಿದೆ ನೋಡು ಅಂತೆಲ್ಲ ತೋರಿಸ್ತಾ ಇದ್ದಾಳೆ. ನಾವು ಆಟೋಲಿ ಹೋದ್ವಿ, ನಾವಿಬ್ಬರೇ ಹೋಗಿದ್ದು. ಹೋಗಿ ಅಲ್ಲಿ ಇಳ್ಕೊಂಡು ನಾನು ಹೇಳಿದೆ, ನಾನು ಎತ್ಕೊಳ್ಳಲ್ಲ, ನಡ್ಕೊಂಡು ಹೋಗೋಣ ಅಂತ. ಓಕೆ, ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇರೋ ಥರ ಇದ್ದರೆ, ನನ್ನ ಮಗಳಿಗೆ ಈಗ ಟೂ ಆ್ಯಂಡ್ ಹಾಫ್ ಇಯರ್ಸು. ಅವಳ ಹೆಸರು ನಕ್ಷ ಅಂತ, ನಾವು ಚಿನ್ನಿಮಾ ಅಂತ ಕರಿತೀವಿ ಮನೇಲಿ. ಓಕೆ, ಅಲ್ಲಿ ಸ್ವಲ್ಪ ದೂರ ಮೇನ್ ರೋಡಲ್ಲೇ ಇಳ್ಕೊಂಡ್ವಿ ನಾವು ಆಟೋ ಅಲ್ಲಿ. ಇಳ್ಕೊಂಡು ಸ್ವಲ್ಪ ದೂರ ನಡಿಬೇಕಿತ್ತು. ನೀವು ನಡಿ ನಡೆಯೋದು ಸ್ವಲ್ಪ ಅಭ್ಯಾಸ ಮಾಡಿಸೋಣ, ಯಾವಾಗಲೂ ಎತ್ಕೊಂಡೇ ಇದ್ದರೆ ಹಂಗೆ ಅಭ್ಯಾಸ ಆಗೋಗುತ್ತೆ ಅಂತ ನಡೆಸ್ತಾ ಇದ್ದೆ. ಮತ್ತು ನಾನು ಡೈರೆಕ್ಷನ್ಸ್ ಹೇಳ್ತಾ ಇದ್ದರೆ ಅವಳು ಅದನ್ನು ಫಾಲೋ ಮಾಡ್ತಾಯಿದ್ಲು. ನಾನು ಯಾವ ಕಡೆ ಹೋಗು ಅಂತ ಹೇಳಿದ್ರೆ ಆ ಕಡೆ ಹೋಗ್ತಾಯಿದ್ಲು. ರೈಟ್ ಸೈಡ್ ಹೋಗು, ಲೆಫ್ಟ್ ಸೈಡ್ ಹೋಗು ಅಂತ ಹೇಳ್ತಾ ಇದ್ದೀನಿ, ಅವಳು ಆ ಥರ ಫಾಲೋ ಮಾಡ್ತಾಯಿದ್ಲು. ಅವಳಿಗೆ ತುಂಬ ಇಷ್ಟ ನಾವು ಈ ಥರ ಪಾರ್ಕಲ್ಲಿ ಆಡೋದೆಲ್ಲ ತುಂಬ ಇಷ್ಟ ಅವಳಿಗೆ. ನಾವಿಲ್ಲಿ ಯಲಹಂಕ ಅಲ್ಲಿ ನ್ಯೂ ಟೌನ್ ಹತ್ರ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಪಾರ್ಕ್ ಒಂದಿದೆ, ಅಲ್ಲಿಗೆ ಬಂದಿದ್ವಿ. ಇಲ್ಲಿ ಪಾರ್ಕ್ ತುಂಬ ಚೆನ್ನಾಗಿದೆ. ಯೋಗ ಕ್ಲಾಸ್ ಎಲ್ಲ ಹೇಳ್ಕೊಡ್ತಾರೆ. ಮತ್ತು ಮಕ್ಕಳಿಗೆ ಇಲ್ಲಿ ಪ್ಲೇಯಿಂಗ್ ಜಾರಬಂಡಿ ಅದು ಇದು ಎಲ್ಲ ಇದೆ, ಆಡ್ಬೋದು ಇಲ್ಲಿ. ಮತ್ತು ಏಜ್ ಆಗಿರೋರಿಗೆಲ್ಲ ಆ ಕಡೆ ಯೋಗ ಕೂಡ ಹೇಳ್ಕೊಡ್ತಾರೆ. ಟ್ರೈನರ್ ಬರ್ತಾರೆ ಅಲ್ಲಿ, ಎಲ್ಲರಿಗೂ ಹೇಳ್ಕೊಡ್ತಾರೆ. ತುಂಬ ಜನ ಬರ್ತಾರೆ ಇಲ್ಲಿ. ಸೊ ಅವಳಿಗೊಬ್ಳಿಗೇನು ಆಡೋಕ್ಕೆ ಬೋರ್ ಕೂಡ ಆಗೋದಿಲ್ಲ. ಒಬ್ಬರೇ ಆಡಿದ್ರೂ ಎಲ್ಲ ಐಟಮ್ಸ್ ಇದ್ರೂ ಆಡೋಕ್ಕೆ ಬೋರ್ ಆಗಿಬಿಡುತ್ತೆ. ಆದರೆ ಇಲ್ಲಿ ಜನ ತುಂಬ ಬರ್ತಾರಲ್ವ, ಸೊ ಅವಳಿಗೂ ಬೋರ್ ಆಗಲ್ಲ. ಆಮೇಲೆ ಇಲ್ಲಿ ಶೂ ಎಲ್ಲ ತೆಗ್ದ್ಬಿಟ್ಟು ಅಲ್ಲಿ ಒಳಗಡೆ ಬಿಟ್ಟರೆ ಅಲ್ಲಿಂದ ಅವಳ ಅವಳಷ್ಟು ಅವಳೇ ಆಡ್ಕೋತಾಳೆ. ಅವಾಗವಾಗ ನನ್ನ ಹೆಲ್ಪ್ ಬೇಕಾಗುತ್ತೆ, ಬಟ್ ಅವಳೇ ಕ ಅವಳೇ ಅವಳೇ ಕಲೀಲಿ ಅಂತ ಹೇಳಿ ಅವಳನ್ನೇ ಬಿಟ್ಟಿದ್ದೀವಿ. ನೋಡಿ, ಒಳಗಡೆ ಎಲ್ಲ ಹೋಗಿ ಅವಳಿಗೆ ಸ್ಟಾರ್ಟಿಂಗ್ ಡೈರೆಕ್ಟ್ ಮಾಡ್ತಿದ್ವಿ, ಹಿಂಗೆ ಹಿಂಗೆ ಹೋಗಬೇಕು, ಇಲ್ಲಿ ಹೋಗಬೇಕು ಅಂತ. ಇನ್ನೂ ಚಿಕ್ಕ ಹುಡುಗಿ ಅವಳು. ಫಸ್ಟ್ ಟೈಮ್ ಈ ಪಾರ್ಕಿಗೆ ಬಂದಿದ್ದು one and half one year one year ಇದ್ದಾಗ ಅನ್ಸುತ್ತೆ. ಅವಳಿಗಿನ್ನೂ ನಿಂತ್ಕೊಳ್ಳೋಕ್ಕೂ ಬರ್ತಿರ್ಲಿಲ್ಲ ಅಷ್ಟಾಗಿ. ಆವಾಗ ನಾವೇ ನಾನು ನನ್ನ ತೊಡೆ ಮೇಲೆ ಕುಂಡಿಸ್ಕೊಂಡು ಜಾರೋದು, ಅವರಪ್ಪ ಆ ಥರ ಎಲ್ಲ ಮಾಡ್ತಾಯಿದ್ವಿ. ನೋಡಿ, ಅವಳಷ್ಟು ಅವಳಿಗೆ ಅವಳಿಗೆ ಗೊತ್ತಾಗಿದೆ ಇವಾಗ ಈ ಥರ ಬರ್ತಾರೆ. ಬಟ್ ಏನಂದರೆ ಆಡೋದು ಜಾಸ್ತಿ, ಅವಳಿಗೆ ಜಾರಬಂಡಿ ತುಂಬ ಇಷ್ಟ.
ಈ ಥರ ಆವಾಗವಾಗ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಬರ್ತಾಯಿದ್ರೆ ಅವ್ರಿಗೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ಥರ ಒಂದು ಪ್ಲೇಸ್ ಇದೆ, ಚೆನ್ನಾಗಿ ಆಡ್ಬೋದು. ಅವಳು ಕೇಳ್ತಾ ಇರ್ತಾಳೆ ಅವಾಗವಾಗ, ಪಾರ್ಕಿಗೆ ಹೋಗೋಣ, ಜಾರು ಹೋಗೋಣ. ಅವಳು ಪಾರ್ಕ್ನ ಜಾರು ಜಾರು ಅಂತಾಳೆ, ಆ ಜಾರು ಹೋಗೋಣ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲೂ ಅಷ್ಟೇ ಸುಮಾರು ಜನ ಫ್ರೆಂಡ್ಸ್, ಅಂದರೆ ಹೊಸ್ದಾಗಿ ಪಾರ್ಕಿಗೆಲ್ಲ ಬಂದಿರ್ತಾರಲ್ಲ, ಹೊಸ ಹೊಸಬ್ರು ಇರ್ತಾರಲ್ಲ, ಅವ್ರ ಜೊತೆ ಎಲ್ಲ ಮಾತಾಡ್ತಾಳೆ, ಅವ್ರ ಜೊತೆ ಫ್ರೆಂಡ್ ಮಾಡ್ಕೊಂಡು ಅವಳು ಆಟಾಡ್ಕೋತಾಳೆ, ಬೇಗ ಬೆರೀತಾರೆ. ಮತ್ತು ಏನಾದರೂ ಸ್ಕೂಲ್ಗೆ ಹಾಕಬೇಕು ಅಂತಿದ್ರೆ ಅವ್ರಿಗೂ ಈಸಿ ಆಗುತ್ತೆ ಹೋಗೋದಕ್ಕೆ. ಇಲ್ಲಾಂದರೆ ಎಲ್ಲ ಹೊಸದು ಅಂತಂದರೆ ಸ್ಕೂಲಲ್ಲಿ ಕೂಡ ಕಷ್ಟ ಆಗುತ್ತಲ್ವ, ಅವರೊಬ್ಬರೇ ಹೋಗಬೇಕು, ಯಾರು ಗೊತ್ತಿಲ್ಲದಿರೋ ಇರೋ ಪ್ಲೇಸಲ್ಲಿ, ಇನ್ನೂ ಚಿಕ್ಕ ಮಕ್ಕಳಾಗಿರೋದ್ರಿಂದ ಒಂದು ಸ್ವಲ್ಪ ಭಯ ಆಗುತ್ತೆ. ಇದೇನು ಫೋರ್ಸ್ ಅಲ್ಲ, ಇದು ಜಸ್ಟ್ ಇನ್ಫಾರ್ಮೇಷನ್ ಅಷ್ಟೇ. ಯಾವ ಥರ ಪಾಪು ಚಿನಿಮಾ ಈ ಥರ ಮಾಡ್ತಾಳೆ ಅಂತ ಜಸ್ಟ್ ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಫಸ್ಟು ಆ್ಯಕ್ಚುಲಿ ಅವ್ರ ಅಪ್ಪಗೆ ಕೆಲಸ ಇತ್ತು ಅಂತ ಹೇಳಿ ನಾವಿಬ್ಬರು ಆಟೋ ಮಾಡ್ಕೊಂಡು ಹೋದ್ವಿ. ಎಷ್ಟೊತ್ತು ಬೇಕೋ ಅಷ್ಟೊತ್ತು ಅವಳು ಆಡ್ಕೊಳ್ಳಿ, ಆಮೇಲೆ ಬೇಕು ಅಂದರೆ ಅವರಪ್ಪ ನಮ್ಮನ್ನು ಪಿಕ್ ಮಾಡ್ಕೋಬೋದು ಅಂತ ಇನ್ನು ಮನೇಲಿ ಹೇಳಿಬಿಟ್ಟು ನಾವಿಬ್ಬರು ಫಸ್ಟ್ ಹೋಗಿದ್ವಿ. ಅವಳಿಗೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತಲ್ವ, ಆಡ್ಕೊಳ್ಳಿ ಎಷ್ಟೊತ್ತು ಬೇಕೋ ಅಷ್ಟೊತ್ತು, ಆಮೇಲೆ ಬೇಕು ಅಂದರೆ ಎಲ್ಲ ಮುಗಿದ್ಮೇಲೆ ಫೋನ್ ಮಾಡಿ ಕರೆಸ್ಕೊಳ್ಳೋಣ ಕರ್ಕೊಂಡು ಹೋಗೋಕ್ಕೆ ಅಂತ ಅಂದ್ಕೊಂಡ್ವಿ. ಸುಮಾರು ಹೊತ್ತು ಆಡ್ಕೊಂಡ್ಲು. ನಾವೊಂದು ಅರೌಂಡ್ ಫೋರ್ ತರ್ಟಿ ಆ ಥರ ಹೋದ್ವಿ, ಯಾಕೆಂದರೆ ಮಳೆ ಬರುತ್ತಲ್ವ, ಸೊ ಅದಕ್ಕೆ ಅಷ್ಟೊತ್ತಿಗೆ ಹೋದ್ವಿ ನೋಡಿಕೊಂಡು ಮಳೆ ಎಲ್ಲ ಅಂತ. ಪಾರ್ಕ್ ಆದಮೇಲೆ ನಾವು ಅಲ್ಲೇ ನಿಯರ್ ಬೈ ಒಂದು ಬಟ್ಟೆ ಶಾಪ್ ಇದೆ, ಚಿನಿಮ ಹಾಗೇ ಬಟ್ಟೆ ತೊಗೊಳ್ಳೋಣ ಅಂತ ಹೋದ್ವಿ. ಯೂಶ್ವಲಿ ನಾವು ಮನೇಲಿ ಹಾಕೋ ಬಟ್ಟೆ, ಟ್ರ್ಯಾಕ್ ಪ್ಯಾಂಟ್ಸು ಮತ್ತು ಡೈಲಿ ವೇರ್ ಬಟ್ಟೆ ಎಲ್ಲ ಇಲ್ಲೇ ತೊಗೊಳ್ಳೋದು. ಬೇರೆ ಬೇರೆ ಬಟ್ಟೆಗಳು ಅಂದರೆ ಹಬ್ಬಕ್ಕೆ, ಇಲ್ಲಾಂದರೆ ಎಲ್ಲಾದರೂ ಹೊರಗಡೆ ಹೋಗೋಕ್ಕೆ, ಫಂಕ್ಷನ್ಸ್ಗೆ ಎಲ್ಲ ಬೇರೆ ಕಡೆ ತೊಗೋತೀವಿ. ಇಲ್ಲಿ ಇಲ್ಲಿ ಕೆ ಜಿ ಲೆಕ್ಕ ಸಿಗುತ್ತೆ ಬಟ್ಟೆ, ಅಂದರೆ ಒಂದು ಕೆ ಜಿ ತೌಸಂಡ್ ಪ್ಲಸ್ ಆ ಥರ ಸಿಗುತ್ತೆ. ಅವಳು ಹುಟ್ಟಿದಾಗಿಂದನೂ ನಾವು ಇಲ್ಲೇ ಜಾಸ್ತಿ ತೊಗೊಳ್ಳೋದು ಮನೇಲಿ ಹಾಕೋಕ್ಕೆ ಎಲ್ಲ. ಸಾಫ್ಟ್ ಸಾಫ್ಟ್ cloths ಮತ್ತು sweaters, shorts, pants, tops, frocks ಈ ಥರ ಎಲ್ಲ ಸಿಗುತ್ತೆ. ದೊಡ್ಡವ್ರಿಗೂ ಇದೆ ಇಲ್ಲಿ. ನಾನು ಸ್ವಲ್ಪ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ, ನಾನು ಯಾವ್ಯಾವುದು ನೋಡ್ತಾ ಇದ್ನೋ ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊತಾ ಇದ್ದೀನಿ. ನೀವು ಯಾರಾದರೂ ಇಲ್ಲಿ ನ್ಯೂ ಟೌನ್ ಹತ್ರ ನಿಯರ್ ಬೈ ಇದ್ದರೆ ನೀವು ಕೂಡ ಇಲ್ಲಿ ಟ್ರೈ ಮಾಡಿ, ಬಟ್ಟೆ ತುಂಬ ಚೆನ್ನಾಗಿರುತ್ತೆ. ಬಟ್ ಸೆಲೆಕ್ಟ್ ಮಾಡ್ಕೊಬೇಕು ನೀವು, ಅಲ್ಲೆಲ್ಲ ಹಾಕಿಬಿಟ್ಟಿರ್ತಾರೆ, ಅವರು ಹೆಲ್ಪ್ ಮಾಡ್ತಿರ್ತಾರೆ. ನೀವು ಅದರಲ್ಲಿ ಯಾವುದು ನಿಮ್ಮ ಮಗುಗೆ ಸೂಟ್ ಆಗುತ್ತೆ ಅಂತ ನೋಡಿಕೊಂಡು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಬಾಯ್ಸ್ಗೂ ಇರುತ್ತೆ, ಗರ್ಲ್ಸ್ಗೂ ಇರುತ್ತೆ, ನ್ಯೂ ಬಾರ್ನಿಂದನೂ ಇದೆ. ಬಟ್ಟೆ ಬೇಗ ಬೇಗ ಚಿಕ್ಕದಾಗಿಬಿಡುತ್ತಲ್ಲ ನ್ಯೂ ಬಾರ್ನ್ ಟೈಮಲ್ಲಿ, ಮಂತ್ಸ್ ಬೇಬಿ ಟೈಮಲ್ಲೆಲ್ಲ. ಸೊ ಡೈಲಿ ವೇರ್ಗೆಲ್ಲ ಆರಾಮಾಗಿ ತೊಗೋಬೋದು, ಚೆನ್ನಾಗಿರುತ್ತೆ ಬಟ್ಟೆ ಇಲ್ಲಿ.
ನಾನು ನನ್ನ ಮಗಳಿಗೆ ಸ್ವಲ್ಪ ನೋಡೋಣ ಅಂತ ಹೇಳಿ ಬಂದಿದ್ದೆ. ಸ್ವಲ್ಪ ಬಟ್ಟೆ ತೊಗೊಂಡೆ ಡೈಲಿ ವೇರ್ಗೆ ಅಂತ ಹೇಳಿ. ಇಲ್ಲಿ ಅಲ್ಲಿ ಅಂತ ಏನೂ ಇಲ್ಲ, ನಾನು ಎಲ್ಲೆಲ್ಲಿ ಹೋಗ್ತೀನೋ ಚೆನ್ನಾಗಿ ಅನಿಸಿದ್ರೆ ಬಟ್ಟೆ ನಾನು ತೊಗೊತಾ ಇರ್ತೀನಿ. ನಾನು ಇನ್ಮೇಲೆ ಟ್ರೈ ಮಾಡ್ತೀನಿ, ಏನಾದರೂ ಶಾಪಿಂಗ್ ಮಾಡಿದ್ರೆ ಅದ್ರದ್ದು ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಎಲ್ಲಿ ತೊಗೊಂಡೆ ಅಂತ ತೋರಿಸ್ತೀನಿ, ನಿಮಗೂ ಹೆಲ್ಪ್ ಆಗ್ಬೋದು, ಅಲ್ಲಿ ಹೋಗಿ ಟ್ರೈ ಮಾಡ್ಬೋದು. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿರೋವಿದೆ. ಕೆಲವು ಬಟ್ಟೆಗಳೆಲ್ಲ ನಾನು ಸೈಡ್ಗೆ ಹಾಕ್ತಿದ್ದೀನಿ, ಅಂದರೆ ಸೆಲೆಕ್ಟೆಡ್ ಪೀಸಸ್ ಎಲ್ಲ ಒಂದು ಕಡೆ ಹಾಕ್ಕೋತಿದ್ದೀನಿ. ಕೆಲವೆಲ್ಲ ಆಲ್ರೆಡಿ ಅವಳ ಹತ್ರ ಇತ್ತು, because ನಾನು ಒಂದೇ ಶಾಪಲ್ಲಿ ತೊಗೊಳ್ತಾ ಇದ್ನಲ್ಲ, ಸೊ ಹಾಗಾಗಿ ಸ ಕೆಲವೆಲ್ಲ ರಿಪೀಟೆಡ್ ಡ್ರೆಸ್ಸಸ್ ಇತ್ತು, ಅದೆಲ್ಲ ಸೈಡ್ಗೆ ಹಾಕ್ತಾಯಿದ್ದೆ. ನೀವು ನೋಡ್ಬೋದು ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ, ಎಲ್ಲ ಬಟ್ಟೆಗಳು ಇರುತ್ತೆ. ಅಟ್ಲೀಸ್ಟ್ ತಗೊಂಡಿಲ್ಲ ಅಂದರೂ ನೀವು ಜಸ್ಟ್ ನೋಡಿ ಅಲ್ಲಿ ಹೋಗಿ ಯಾವ ಥರ ಕಲೆಕ್ಷನ್ಸ್ ಇದೆ ಅಂತ ನಿಮಗೆ ಇಷ್ಟ ಆಗುತ್ತೆ. ಬಟ್ ನೀವೇನು ಹುಡ್ಕೊಬೇಕು ಅಷ್ಟೇ, ಎಲ್ಲ ಇರುತ್ತೆ ಸುಮಾರು ಟೀ ಶರ್ಟ್ಸು ಅದೆಲ್ಲ, ಬಟ್ ಹುಡ್ಕೊಬೇಕು. ನಾನಿವಾಗ ಇಲ್ಲಿ ಟ್ರ್ಯಾಕ್ ಪ್ಯಾಂಟ್ಸ್ ತೊಗೋತಾ ಇದ್ದೆ. ಪ್ಯಾಂಟ್ಸ್ ಎಲ್ಲ ಸ್ವಲ್ಪ ಚಿಕ್ಕದಾಗೋಗಿತ್ತು ಅವಳದು, ಅದಕ್ಕೆ ಅದೆಲ್ಲ ಹೊಸದು ಸ್ವಲ್ಪ ಟ್ರೈ ಮಾಡೋಣ ತೊಗೊಳ್ಳೋಣ ಅಂತ ಹೇಳಿ ಕೆಲವು ಪ್ಯಾಂಟ್ಸ್ ಎಲ್ಲ ತೊಗೋತಾ ಇದ್ದೆ. ಹೋದ ಸಲ ಆ್ಯಕ್ಚುಲಿ ಶಾರ್ಟ್ಸ್ ಇತ್ತು, ಶಾರ್ಟ್ಸ್ ತೊಗೊಂಡಿದ್ದೆ. ಬಟ್ ಈ ಸಲ ಶಾರ್ಟ್ಸ್ ಖಾಲಿ ಆಗೋಗಿತ್ತು, ನಾನು ಹೋಗೋ ಟೈಮ್ಗೆ ಒನ್ ವೀಕ್ ಲೇಟ್ ಆಗೋಗಿತ್ತು. ಸೊ ಹಾಗಾಗಿ ಶಾರ್ಟ್ಸ್ ತೊಗೊಂಡಿಲ್ಲ. ಇದೆಲ್ಲ ದೊಡ್ಡ ಸೈಜ್ ಇದೆ ಇಲ್ಲಿ ಶಾರ್ಟ್ಸು. ಸೊ ಇದು ಶಾಪು, ದೊಡ್ಡವ್ರಿಗೆ ಟೀ ಶರ್ಟ್ಸು ಮತ್ತು ಟ್ರ್ಯಾಕ್ ಪ್ಯಾಂಟ್ಸು ಎಲ್ಲ ಸಿಗುತ್ತೆ. ನೀವು ಅಲ್ಲೊಂದು ಸಲ ವಿಸಿಟ್ ಮಾಡಿ, ಅವರೇ ತೋರಿಸ್ತಾರೆ ಏನೇನಿದೆ ಅಂತೆಲ್ಲ. ಎಲ್ಲ ಕೆ ಜಿ ಲೆಕ್ಕ ಸಿಗುತ್ತೆ ನಿಮಗೆ, ಟ್ರೈ ಮಾಡಿ. ನಾವು ಆಲ್ ಆಲ್ಮೋಸ್ಟ್ ಲೇಟ್ ಆಗಿತ್ತು, ಸೊ ಇವರಪ್ಪ ಕರೆದ್ಕೊಂಡು ಕಾಲ್ ಮಾಡಿಬಿಟ್ಟು ಮತ್ತೆ ಮನೆಗೆ ಹೊರಟ್ವಿ. ಸೊ ಇಲ್ಲಿಗೆ ನಾನು ಈ ವ್ಲಾಗ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ please like, share and subscribe to my channel Teju try. ಬೇರೆ ಇನ್ನೇನಾದರೂ ವೀಡಿಯೋಸ್ ಬೇಕಾದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you all. See you in next video. Bye.